ನಾನು ಚೆನ್ನಾಗಿ ತರಕಾರಿ ತಿಂತಾ ಇದ್ದೀನಿ, ತೂಕ ಕಡಿಮೆ ಆಗ್ತಿಲ್ಲ. ಪ್ರೋಟೀನ್ ಅಂದರೆ ಬರೀ ಪ್ರೋಟೀನ್ ಪೌಡರ್ ಅಲ್ಲ. ಎಸ್, ಸೊಂಟ ನೋವು ಬರುತ್ತೆ, ಬೆನ್ನೋವು ಬರುತ್ತೆ. ಸಿ ಸೆಕ್ಷನಿಗೆ ಮಾತ್ರ ಹೋಗಬೇಡ. ಫಿಟ್ನೆಸ್ ಮೇಂಟೈನ್ ಮಾಡ್ತಿದ್ದೀವಿ ಅಂದರೆ ನಿಮಗೆ ಪ್ರೋಟೀನ್ ತುಂಬ ಇಂಪಾರ್ಟೆಂಟ್. ನೋಡಿ, ವಾಕಿಂಗ್ ಈ ಜನ್ರೇಷನಿಗಲ್ಲ. ನಮಸ್ಕಾರ ಆ್ಯಂಡ್ welcome back. ಹೇಗಿದ್ದೀರಾ ಎಲ್ಲರೂ? ತುಂಬ ಜನ ಲಾಸ್ಟ್ ವೀಡಿಯೋಗೆ ಕಾಮೆಂಟ್ ಹಾಕಿದ್ದು ನನಗೆ, ಪ್ರೋಟೀನ್ ಪ್ರೋಟೀನ್ ಅಂತಿರಲ್ಲ, ಈ ಪನ್ನೀರ್ ಬಗ್ಗೆ ಹೇಳಿ, ಲೋ ಫ್ಯಾಟ್ ಪನ್ನೀರ್ ಎಲ್ಲಿ ಸಿಗುತ್ತೆ, ಇಲ್ಲ ಹೇಗೆ ಮಾಡ್ಕೊಳ್ಳೋದು ಅಂತ ಒಂದು ಕ್ವೆಶನ್. ಆ್ಯಂಡ್ ನಾನು ಡಯಟ್ ಮಾಡ್ತಾನೆ ಇದ್ದೀನಿ, ಆದರೂ ತೂಕ ಕಡಿಮೆ ಆಗ್ತಿಲ್ಲ, ನಾನು ಚೆನ್ನಾಗಿ ತರಕಾರಿ ತಿಂತಾ ಇದ್ದೀನಿ, ತೂಕ ಕಡಿಮೆ ಆಗ್ತಿಲ್ಲ ಅಂತೀರಿ. ನೋಡಿ, ಬರೀ ತಟ್ಟೆಯಲ್ಲಿ ಅನ್ನ ಇತ್ತು, ಸಾಂಬಾರಿತ್ತು, ತರಕಾರಿ ಇಟ್ಕೊಂಡಿದ್ದೆ, ತರಕಾರಿ ತಿಂದೆ ಅಂದ ತಕ್ಷಣ ತೂಕ ಕಡಿಮೆ ಆಗಲ್ಲ. ನಿಮ್ಮ ಬಾಡಿಗೆ ದಪ್ಪ ಆಗ್ಲಿಕ್ಕಾದ್ರೂ ಆಗಿರ್ಬೋದು, ಸಣ್ಣ ಆಗ್ಲಿಕ್ಕಾದ್ರೂ ಆಗಿರ್ಬೋದು, ಮೇಂಟೈನ್ ಅಂದರೆ ಬಾಡಿ ಫಿಟ್ನೆಸ್ಸಿಗಾದರೂ ಆಗಿರ್ಬೋದು, ಪ್ರೋಟೀನ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಅದ್ರ ಎಕ್ಸ್ಪೆಷಲಿ ಹೆಣ್ಮಕ್ಳು ಯಾವ್ದ್ಯಾವ್ದಕ್ಕೆ ಇಂಪಾರ್ಟೆಂಟ್ ಅಂದರೆ, ನೋಡಿ, ಪ್ರೋಟೀನ್ ಅಂದ ತಕ್ಷಣ ಈ ಪ್ರೋಟೀನ್ ಪೌಡರ್ನ ತಲೆಗೆ ಹಾಕ್ಕೋಬೇಡಿ ನೀವು. ಪ್ರೋಟೀನ್ ಅಂದರೆ ಬರೀ ಪ್ರೋಟೀನ್ ಪೌಡರ್ ಅಲ್ಲ, ನಾನು ಅಡುಗೆ ಮನೇಲಿ ಸಿಗೋ ಪ್ರೋಟೀನ್ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರೋಟೀನ್ ಪೌಡರ್ ಬಗ್ಗೆ ನಾನು ನೆಗೆಟಿವ್ ಆಗೂ ಹೇಳಲ್ಲ, ಪಾಸಿಟಿವ್ ಆಗೂ ಹೇಳಲ್ಲ, ಯಾಕಂದರೆ ನಾನು ಅದನ್ನು ಯೂಸ್ ಮಾಡಿಲ್ಲ ಆ್ಯಂಡ್ ನಾನು ಮಾಡ್ತಾ ಇಲ್ಲ. ಅದು ಯಾರ್ಯಾರು ಯೂಸ್ ಮಾಡ್ತಾ ಇದ್ದಾರೋ ಅವ್ರು ಪ್ರಮೋಷನ್ ಮಾಡ್ಕೊಳ್ಳಿ, ಅಥವಾ ಸರಿ ಇಲ್ಲ ಅಂದರೆ ಸರಿ ಇಲ್ಲ ಅಂದ್ಕೊಳ್ಳಿ. ಬಟ್ ನಾನು ಹೇಳ್ತಾ ಇರೋದು ವೆಜಿಟೇರಿಯನಲ್ಲಿ ಪ್ರೋಟೀನ್ ಅಂತ ಬಂದಾಗ ನಿಮಗೆ ಪನ್ನೀರ್ ಸಿಗುತ್ತೆ. ಪನ್ನೀರಲ್ಲಿ ಟೂ ಟೈಪ್ಸ್, ಒಂದು ಲೋ ಫ್ಯಾಟ್ ಪನ್ನೀರ್ ಸಿಗುತ್ತೆ, ಇನ್ನೊಂದು ನಾರ್ಮಲ್. ನಾನು ಆಲ್ಮೋಸ್ಟ್ ಲೋ ಫ್ಯಾಟ್ ತಿಂತೀನಿ, ಲೋ ಫ್ಯಾಟ್ನ ಪ್ರಿಫರ್ ಮಾಡ್ತೀನಿ. Because every day ಆ ಕೆನೆ ಎಲ್ಲ ಫ್ಯಾಟ್ ಜಾಸ್ತಿ ತೊಗೊಳ್ತಾ ಇದ್ರೆ ಬಾಡಿಗೆ ಎಕ್ಸೆಸ್ ಆಗುತ್ತೆ ಅದು. ಆಲ್ಸೋ ನಾನು ಸ್ವಲ್ಪ ಇನ್ನೂ ವೆಯ್ಟ್ ಲಾಸಲ್ಲಿರೋದ್ರಿಂದ ನಾನು ಲೋ ಫ್ಯಾಟ್ ಪನ್ನೀರಿಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಗೆ ಮಾಡೋದು ಅಂತ ಹೇಳ್ಕೊಂಡೆ ನಿಮಗೆ ವೀಡಿಯೋ ಹೇಳ್ಬಿಡ್ತೀನಿ ನೋಡಿ. ನಾನು ಊರಿಗೆ ಹೋಗಿದ್ದೆ, ಒಂದು 2 ಲೀಟರ್ಸ್ ಹಾಲಿತ್ತು, ತಂದು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಆಮೇಲೆ ಏನು ಪ್ರೊಸೆಸ್ಸು ಅಂತ ಹೇಳ್ತೀನಿ. ಆ್ಯಂಡ್ ಮೇನ್ ಥಿಂಗ್, ಇನ್ನೊಂದು ಕಾಮೆಂಟ್ ನನಗೆ ಹಾಕಿದ್ದು, ಸೊಂಟ ನೋವು ಬರುತ್ತೆ, back pain after C section, ಏನು ಮಾಡಬೇಕು, ವರ್ಕೌಟ್ ಹೇಳಿ ಅಂತ. ಒಂದು ಹೇಳ್ತೀನಿ ಕೇಳಿ, ಎಸ್, ಸೊಂಟ ನೋವು ಬರುತ್ತೆ, ಬೆನ್ನೋವು ಬರುತ್ತೆ, ಅದು ಬರೀ ಸಿ ಸೆಕ್ಷನ್ ಆದವ್ರಿಗೆ ಮಾತ್ರ ಅಂತ ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ನೀವು ಪ್ರೆಗ್ನೆಂಟ್ ಇರ್ತೀರಿ, ಇನ್ನೇನು ಡೆಲಿವರಿಗೆ ಹೋಗಬೇಕು, ಡೇಟ್ ಹತ್ತಿರ ಬರ್ತಾ ಇರುತ್ತೆ, ನಿಮಗೆ ಹೆದರಿಸ್ತಾರೆ ತುಂಬ ಜನ, ಸಿ ಸೆಕ್ಷನಿಗೆ ಮಾತ್ರ ಹೋಗಬೇಡ, ಆಪ್ರೇಷನ್ ಮಾಡಿಬಿಟ್ರೆ ಮುಗೀತು, ಲೈಫ್ ಲಾಂಗ್ ನಿಮ್ಗೆ ಬೆನ್ನೋವು ಬರ್ತಾ ಇರುತ್ತೆ ಅಂತ. ಆಬ್ಸಲ್ಯೂಟ್ಲಿ ರಾಂಗ್ ಅದು. ಕರೆಕ್ಟಾಗಿ ನಿಮಗೆ ಯಾರಾದರೂ ಚೆನ್ನಾಗಿ ಸಜೆಸ್ಟ್ ಮಾಡೋ ಡಾಕ್ಟರ್ಗಳಿಗೆ ಸಿಕ್ಕರೆ ಅವ್ರಿಗೆ ಕೇಳಿ ನೋಡಿ, ಅವ್ರು ಹೇಳ್ತಾರೆ ನೋಡಿ. ಈಗ ನಮ್ಮ ತಂದೆ ತಾಯಿಗೆ ನಾವೆಲ್ಲರೂ ಅಂದರೆ ನಮ್ಮಮ್ಮನಿಗೆ ಅಥವಾ ನಿಮ್ಮ ಅಮ್ಮಂದ್ರಿಗೆ ನ್ಯಾಚುರಲ್ ಬರ್ತ್ ಕೊಟ್ಟಿದ್ದಾರೆ ನಮಗಲ್ವಾ. ಸೊ ಸಿ ಸೆಕ್ಷನ್ ತುಂಬ ಕಡಿಮೆ ಆವಾಗ, ಬಟ್ ಸ್ಟಿಲ್ ಅವ್ರು ನಮಗೆ ಬೆನ್ನೋವು, ಸೊಂಟ ನೋವು, ಮಂಡಿ ನೋವು ಅಂತಾರೆ, ಹೌದಾ ಅಲ್ವಾ? ಹಾಗಾದರೆ ಹೇಗೆ, ಏನಕ್ಕೆ ಬಂತು ಅವ್ರಿಗೆ? ಸೊ ಏನಕ್ಕೆ ಬಂತು ಅಂದರೆ ಆಫ್ಟರ್ ಅವ್ರ ಲೈಫ್ ಸ್ಟೈಲ್ ಹೇಗೆ ಚೇಂಜ್ ಮಾಡ್ಕೊಂಡು ಹೋದರು ಅಂತ. ಸಿ ಸೆಕ್ಷನ್ ಆದವರಿಗೆ ಬೆನ್ನೋವು ಬರಲ್ಲ ಅಂತ ನಾನು ಹೇಳ್ತಿಲ್ಲ, ಬರುತ್ತೆ, ಬಟ್ ಬರ್ದಲೇ ಇರೋ ಥರ ನೋಡ್ಕೊಳ್ಳೋಕೆ ಏನು ಮಾಡಬೇಕು? ನಿಮಗೆ ಡಾಕ್ಟರ್ ಒಂದಿನ ಅಥವಾ 2 ದಿನ ಪಿಲ್ಲೋ ಇಟ್ಕೋಬೇಡಿ ತಲೆಗೆ ಅಂತಾರೆ ಮಲಗಬೇಕಾದ್ರೆ. ಅದು ಒಂದೆರಡು ದಿನಕ್ಕೆ ಸೀಮಿತ ಮಾಡ್ಕೋಬೇಡಿ, ಅಟ್ಲೀಸ್ಟ್ ಒಂದು ವೀಕ್ ಅಥವಾ 10 ದಿನ ನೀವು ತಲೆದಿಂಬು ಬಳಸಲೇಬೇಡಿ. ನಿಮ್ಮ ತಲೆ ಮತ್ತು ಸೊಂಟ ಎರಡೂ ಕೂಡ ಬೆಡ್ ಮೇಲೆ ಲೇ ಡೌನ್ ಆಗಬೇಕಾದ್ರೆ ನೇರ ಇರಬೇಕು, ತಲೆದಿಂಬು ಹೈಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅಲ್ಲಿ ಫಸ್ಟ್ ಪ್ರಾಬ್ಲಮ್ ನೀವು ಮಾಡ್ಕೊಳ್ಳೋದು. ಆಲ್ರೆಡಿ ಮಾಡ್ಕೊಂಡಿದ್ದೀವಿ ಅನ್ನೋರು ಏನು ಮಾಡ್ತೀರಿ ನೀವು?
ನಿಮಗೂ ಕೆಲವೊಂದು ವರ್ಕೌಟ್ ಎಕ್ಸಸೈಸ್ ಇರುತ್ತೆ. ಸೊ ಎಕ್ಸಸೈಸ್ ಮಾಡಿಕೊಂಡು ನೀವು ಬೆನ್ನೋವನ್ನ ಕಡಿಮೆ ಮಾಡ್ಕೊಳ್ಬೋದು, ಎರಡನೇದು. ಆ್ಯಂಡ್ ನಾರ್ಮಲ್ ಡೆಲಿವರಿ ಅಥವಾ ವಜೈನಲ್ ಡೆಲಿವರಿ ಮಾಡ್ಕೊಂಡಿರೋರಿಗೆ ಸೊಂಟ ನೋವು ಬರೋದೇ ಇಲ್ವ ಅಂದರೆ ಖಂಡಿತವಾಗ್ಲೂ ಬರುತ್ತೆ. ಯಾವಾಗ ಅಂದರೆ ನೀವು ಒಬೆಸಿಟಿ, ಹಿಗ್ಗ ಮುಗ್ಗ ದಪ್ಪ ಆದಾಗ. ಸೊ ಅದು ಸಿ ಸೆಕ್ಷನ್ ಆಗಿರಲಿ ಅಥವಾ ವಜೈನಲ್ ಡೆಲಿವರಿ ಆಗಿರಲಿ, ಅಂದರೆ ನೀವೇನು ಹೇಳ್ತೀರಿ ನಾರ್ಮಲ್ ಡೆಲಿವರಿ ಅಂತೀರಲ್ಲ, ಎರಡಾದರೂ ಕೂಡ ನಿಮ್ಮ ಹೈಟು ಮತ್ತು ವೆಯ್ಟು ಎಕ್ಸಾಕ್ಟಾಗಿದ್ದರೆ, ನಿಮ್ಮ ಹೈಟಿಗೆ ತಕ್ಕಂತೆ ನಿಮ್ಮ ವೆಯ್ಟ್ ಇದ್ದರೆ ನಿಮಗೆ ಯಾವ ಸೊಂಟ ನೋವು ಬರಲ್ಲ, ಯಾವ ಮಂಡಿ ನೋವು ಬರಲ್ಲ. ಸೊಂಟ ನೋವು ಬಂದರೆ ಆಟೋಮೆಟಿಕ್ಕಾಗಿ ನಿಮಗೆ ಮಂಡಿ ನೋವು ಬರುತ್ತೆ. ಸೊ ನೀವೇನು ಮಾಡಬೇಕು? Balance diet. ನಾನು ಹೇಳಿದ್ನಲ್ಲ, ಡಯಟ್ ಅಂದರೆ ಅನ್ನ ಬಿಡೋದು, ಚಪಾತಿ ಬಿಡೋದು ಅಲ್ಲ, ಕರೆಕ್ಟ್ ಟೈಮಿಗೆ ಕರೆಕ್ಟು ಊಟನ ಮಾಡೋದು ಅಷ್ಟೇ ಡಯಟ್. ಅದನ್ನು ಮಾಡಿಕೊಂಡು ಫಿಸಿಕಲ್ ಆ್ಯಕ್ಟಿವ್ ಆಗಿದ್ದರೆ ಡೆಫಿನೆಟ್ಲಿ ನಿಮಗೆ ಯಾವ ಸೊಂಟ ನೋವು ಬರಲ್ಲ, ಯಾವ ಮಂಡಿ ನೋವು ಬರಲ್ಲ. ಒಂದು ಪ್ರೋಟೀನ್ ಬಗ್ಗೆ ನಾನು ಹೇಳ್ತಿದ್ದೆ. ಓಕೆ, ಆಲ್ರೆಡಿ ಹಾಲು ಉಕ್ತು ಕುದೀತಾ ಇದೆ. ಇದಕ್ಕೇನು ಮಾಡಿ ಅಂದರೆ, ನಾನು ಅದಕ್ಕಿಂತ ಮುಂಚೆ ಪನ್ನೀರಿಂದ ಹೇಳ್ಬಿಡ್ತೀನಿ. ಪನ್ನೀರ್ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಲ್ವ ಮಾಡಲಿಕ್ಕೆ. ವಿನೆಗರ್ ಹಾಕ್ಬೋದು, ಇಲ್ಲಾಂದರೆ ಲಿಂಬೆಹಣ್ಣು ಹಾಕ್ಬೋದು. ನಾನು ಆಲ್ಮೋಸ್ಟ್ ಇದರಲ್ಲಿ ಫ್ಯಾಟ್ ತೆಗ್ದಿದ್ದೀನಿ. ಒಂದು 2 ಲೀಟರ್ ಹಾಲಿದೆ, ಒಂದು 3 ಲಿಂಬೆಹಣ್ಣು ನೋಡೋಣ. ಅದು ಹಾಲಿಗೆ ಎಷ್ಟು ಕ್ವಾಂಟಿಟಿ ಬೇಕು ಅಂದರೆ ಹಾಲು ಒಡಿಬೇಕು, ಆ ಪದ್ರ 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 ಥರ ನಿಮಗೆ ಸಿಗಬೇಕು. ಸೊ ಅಲ್ಲಿ ತನಕ ಎಷ್ಟು ಬೇಕಷ್ಟು ನಿಂಬೆಹಣ್ಣು ರಸ ಹಾಕಿ. 2 ಲೀಟರ್ಗೆ ಏನಿಲ್ಲ ಅಂದರೆ ಒಂದು 2.5-3 ಲಿಂಬೆಹಣ್ಣಂತೂ ಬೇಕೇ ಬೇಕು. ಇಷ್ಟೇ ಪನ್ನೀರ್. ನೀವು ಹಳ್ಳೀಲೆಲ್ಲ ಇದ್ದೀರಿ ಅಂದರೆ ಪ್ಲೀಸ್ ದಯವಿಟ್ಟು ನಾನು ಹೇಳ್ತೀನಿ, ಶಾಪಲ್ಲಿ ತೊಗೊಳಕ್ಕೆ ಹೋಗಬೇಡಿ, ಮನೆಯಲ್ಲೇ ಮಾಡಿ. ಒಂದು 2 ಲೀಟರ್ ಮಾಡಿಕೊಂಡ್ರೆ ನಿಮಗೆ 2 ದಿನ 3 ದಿನ ಬಂದುಬಿಡುತ್ತೆ. ಆಲ್ರೆಡಿ ಹೊಡೆದಾಯ್ತಲ್ವ, ಇನ್ನೊಂದಿದೆ ಹಾಕ್ಬಿಡ್ತೀನಂತ. ಹಾಂ ನೋಡಿ, ಕಾಣಿಸ್ತಾ ಇದೆಯಾ? ಹಾಲು ಒಡೆದಿದೆ. ಹಾಲು ಅಂದರೆ ಆ ನೀರು ಬೇರೆ ಕಡೆ ಆಗಿದೆ, ಕೆನೆ ಬೇರೆ ಕಡೆ ಇದೆ. ಪ್ರೊಸೀಜರ್ನ ನಾನು ಹಾಗೆ ಹೇಳ್ತೀನಿ ನಿಮಗೆ. ನೋಡಿ, ಈ ಥರ ಹಾಲು ಒಡೆದಿದೆ, ಕಾಣಿಸ್ತಾ ಇದೆಯಾ? ಇದನ್ನು ಒಂದು ಕ್ಲೀನಾಗಿರೋ ಕಾಟನ್ ಬಟ್ಟೆ ಅದಾದ್ರೂ ತೊಗೊಂಡು ಅದಕ್ಕೆ ಸೋಸ್ಕೊಳ್ಳಿ. ಸೋಸಿ ಆದಮೇಲೆ 1 ಸೆಕೆಂಡ್. ಸೊ ನೋಡಿ, 2 ಲೀಟರ್ ಹಾಲು ಹಾಕಿದ್ದು ನಾವು, ಬಂದಿರೋದು ಇಷ್ಟೇ. ಅಬ್ಬಬ್ಬ ಅಂದರೆ ಒಂದು 150 ಗ್ರಾಮ್ ಇರ್ಬೋದು, ಇಷ್ಟು ಬಂದಿರುತ್ತೆ. ಬಟ್ ಇದು ನನಗೆ 2 ಡೇಸ್ ಆರಾಮಾಗಿ ಆಗುತ್ತೆ. ಸುಡ್ತಾ ಇದೆ. ಇದನ್ನು ನಾನೆಲ್ಲ ಪ್ರೋಸೆಸ್ ತೋರಿಸ್ಲಿಕ್ಕೆ ಇವತ್ತು ಕ್ಯಾಮ್ರಾಮನ್ ಯಾರೂ ಇಲ್ಲ ನನಗೆ, ಜಸ್ಟ್ ನಿಮ್ಗೆ ಹೇಳ್ತೀನಿ. ಹಿಂಡಿ ಇದ್ರ ಮೇಲೆ ಭಾರವಾಗಿರೋದು ಏನಾದರೂ ಇಟ್ಬಿಡಿ. ಇಟ್ಟಾದಮೇಲೆ ಫ್ರಿಜ್ಜಿಗೆ ಇಡಿ. ಆಮೇಲೆ ಎಷ್ಟು ಯಾವ ಥರ ಪೀಸ್ ಬೇಕು, ಯಾವ ಥರ ಶೇಪ್ ಬೇಕೋ ಕಟ್ ಮಾಡ್ಕೊಳ್ಳಿ. ಸೊ ಇಷ್ಟೇ, ಇದು ಲೋ ಫ್ಯಾಟ್ ಪನ್ನೀರ್ ಆರಾಮಾಗಿ ರೆಡಿ ಆಯಿತು. ಓಕೆ, ನಾವು ಕಾನ್ಸೆಪ್ಟಿಗೆ ಬರೋಣ ಈಗ. ಸೊ ಮೊದಲು ಸಿ ಸೆಕ್ಷನ್ ಆದ ತಕ್ಷಣ ಸೊಂಟ ನೋವು ಬರುತ್ತಂತೆ ಅಂತ ಈ ಅಂತೆ ಕಂತೆ ಅಂತ ಹೇಳ್ತಾರಲ್ಲ, ಅವ್ರುಗಳನ್ನ ಕಿವಿಗೆ ಹಾಕೊಳ್ಬೇಡಿ, ಇಷ್ಟೇ ಸೀಕ್ರೆಟ್. ಎರಡನೇದು, ನಿಮ್ಮ ಡಯಟ್ ಎಕ್ಸಾಕ್ಟಾಗಿ ಪ್ರಾಪರಾಗಿ ಮೇಂಟೈನ್ ಮಾಡ್ತಾ ಹೋಗಿ. ಯಾಕಂದರೆ ಪ್ರೋಟೀನ್ ನೋಡಿ ಮಸಲ್ಸ್ ವೀಕ್ ಆಗಿರುತ್ತೆ ಪಾಪು ಆದಮೇಲೆ, ಅಥವಾ ಬರೀ ಪಾಪು ಆದಮೇಲೆ ಅಂತ ನಾನು ಹೇಳ್ತಿಲ್ಲ, ಎಲ್ಲ ಫಿಟ್ನೆಸ್ ಮೇಂಟೈನ್ ಮಾಡ್ತಿದ್ದೀವಿ ಅಂದರೆ ನಿಮಗೆ ಪ್ರೋಟೀನ್ ತುಂಬ ಇಂಪಾರ್ಟೆಂಟ್. ಯಾವ ಭಾಗ ಈಗ ನೋಡಿ, ವೈಟಮಿನ್ ಸಿ ತಿಂದರೆ ಸ್ಕಿನ್ನಿಗೆ ಒಳ್ಳೆಯದು ಅಂತೆಲ್ಲ ಅಂತಾರಲ್ವ, ಬಟ್ ಪ್ರೋಟೀನ್ ಹಾಗಲ್ಲ. ನಿಮ್ಮ ಕಾಲಿನ ಉಗ್ರಿಂದ ಹಿಡಿದು ಕೂದಲು ತನಕ ಕೂಡ ನಿಮಗೆ ಪ್ರೋಟೀನ್ ಬೇಕು. ನಿಮ್ಮ ಬಾಡಿಲಿ ಏನಾದರೂ ಡ್ಯಾಮೇಜ್ ಆಗಿದ್ರೆ ರಿಕವರಿ ಆಗ್ಲಿಕ್ಕೆ ಬೇಕು. ಆ್ಯಂಡ್ ನನಗೆ ಸ್ವಲ್ಪ ಹೊತ್ತು ಆಫೀಸಿಗೆ ಹೋಗ್ತೀನಿ ಇಲ್ಲ ಕಾಲೇಜ್ಗೆ ಹೋಗ್ತೀನಿ ಸುಸ್ತಾಗ್ತಿದೆ ಅಂದ ತಕ್ಷಣ ಪ್ರೋಟೀನ್ ಬೇಕು ನಿಮಗೆ ಸ್ಟ್ರೆಂತ್ ಕೊಡೋಕ್ಕೆ. ಆ್ಯಂಡ್ ಎಕ್ಸ್ಪೆಷಲಿ ಮಗು ಆಗಿದ್ರೆ ದಯವಿಟ್ಟು ಪ್ರೋಟೀನ್ ಕನ್ಸ್ಯೂಮ್ ಜಾಸ್ತಿ ಮಾಡಿ. ಹಾಗೇನು ಏನು ಪ್ರೋಟೀನ್ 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 ಅಂತ ಬಡ್ಕೊಳ್ತಾ ಇದ್ದೀನಲ್ಲ ಅಂದರೆ ಇಷ್ಟೇ. ನಾನ್ ವೆಜಿಟೇರಿಯನ್ಸ್ ಆದರೆ ನಿಮಗೆ ಎಗ್ಸಲ್ಲಿ ಪ್ರೋಟೀನ್ ಸಿಗುತ್ತೆ. ನಿಮ್ಮ ತಟ್ಟೆ ಹೇಗಿರಬೇಕು ಅಂತ ಹೇಳ್ಬಿಡ್ತೀನಿ ನೋಡಿ ಕೇಳಿ. ಒಂದು ತಟ್ಟೆ ಅನ್ನ ಸಾಂಬಾರು ಹಾಕ್ಕೊಳ್ತೀರಿ, ತುಂಬ ಒಳ್ಳೆಯದು. ತರಕಾರಿ ತಿನ್ನಿ ಅಂದಿದ್ದಕ್ಕೆ ಡಾಕ್ಟರ್ ನೀವು ಸೌತೆಕಾಯಿನೋ ಕ್ಯಾರೆಟ್ನೋ ತಟ್ಟೆಗೆ ಇಟ್ಕೊಳ್ತೀರಿ ಅಲ್ವಾ? ಇಷ್ಟೇ ಅಲ್ಲ, ಖಂಡಿತವಾಗ್ಲೂ ಅಷ್ಟು ಮಾತ್ರ ಮಾಡಬೇಡಿ. ಅದ್ರ ಜೊತೆಗೆ ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ನೀವು ಈ ಎಗ್ಸ್ ಒಂದು 4 ಮೊಟ್ಟೆ ತೊಗೊಳ್ಳಿ. 4 ಮೊಟ್ಟೆಯಲ್ಲಿ 2 ಫುಲ್ ತಿನ್ನಿ, ಇನ್ನೆರಡು ಎಗ್ ಯೋಗ್ ಬರುತ್ತಲ್ಲ ಹಳದಿ ಬಣ್ಣದ್ದು, ಅದನ್ನು ತೆಗೆದು ಬಿಸಾಕಿ. ಆ್ಯಂಡ್ ಚಿಕನ್ ಅಂತ ಬಂದಾಗ is protein source ನಿಮಗೆ. ಫಿಶು ಒಮೆಗಾ ಇರುತ್ತೆ, ಪ್ರೋಟೀನ್ ಇರುತ್ತೆ, ತೊಗೊಳ್ಬೋದು ನೀವು. ರೆಡ್ ಮೀಟ್ ತುಂಬ ಜನ ಡಾಕ್ಟರ್ಗಳು ಬೇಡ ಅಂತಾರೆ, ಬಟ್ ನನಗೆ ಇದ್ರ ಬಗ್ಗೆ ಎಕ್ಸಾಕ್ಟಾಗಿ ಐಡಿಯಾ ಇಲ್ಲ, ಎಷ್ಟೆಷ್ಟು ಗ್ರಾಮ್ ಇರುತ್ತೆ ಅಂತೆಲ್ಲ. ಎಗ್ ಬಗ್ಗೆ ನಾನು ಹೇಳ್ಬೋದಷ್ಟೇ, ಚಿಕನ್ ಬಗ್ಗೆ ಎಲ್ಲ ಗೊತ್ತಿಲ್ಲ ನನಗೆ. ಆ್ಯಂಡ್ because ನಾನು ತಿನ್ನಲ್ಲ, ನಾನ್ ವೆಜಿಟೇರಿಯನ್ ಅಲ್ಲ ನಾನು. ವೆಜಿಟೇರಿಯನಲ್ಲಿ ಎಕ್ಸಾಕ್ಟಾಗಿ ಹೇಳ್ತೀನಿ ಕೇಳಿ. ತುಂಬ ಮೇನ್ ಮತ್ತು ಎಫೆಕ್ಟಿವ್ ಸೋರ್ಸ್ ಅಂದರೆ ಪ್ರೋಟೀನಲ್ಲಿ ನಿಮಗೆ ಈ ಪನ್ನೀರು, ಅದರಲ್ಲೂ ಮನೇಲೇ ಮಾಡ್ಕೊಬಿಟ್ರೆ ನಿಮಗೆ ತಲೆನೋವೇ ಇರಲ್ಲ. ಅದಕ್ಕೆ ಏನೇನು ಹಾಕಿರ್ತಾರೋ ಹೊರಗಡೆಯಲ್ಲಿ, ಹೇಗಿರುತ್ತೋ, ಎಷ್ಟು ದಿನದ್ದು, ಬಟ್ ಮನೇಲಿ ನೀವು ಅವಾಗಲೇ ಮಾಡ್ಕೊಂಡು 2-3 ದಿನದಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದ್ಬಿಡಿ, ಎಕ್ಸಲೆಂಟ್ ಪ್ರೋಟೀನ್ ನಿಮಗೆ. ತಲೆಯನ್ನೇ ಕೆಡಿಸ್ಕೊಳ್ಬೇಡಿ ನೀವು ಅದ್ರ ಬಗ್ಗೆ. ಲೋ ಫ್ಯಾಟ್ ಬೇಕು ಅಥವಾ ಸಣ್ಣ ಆಗಬೇಕು ಅಂದವ್ರು ನಾನು ಹೇಳಿದ್ನಲ್ಲ, 2-3 ಸಲ ಕೆನೆ ತೆಗೀರಿ, ಉಳಿದಿದ್ರಲ್ಲಿ ಒಂದು ಪನ್ನೀರ್ ಮಾಡ್ಕೊಳ್ಳಿ. ಅದನ್ನು ಎವ್ರಿ ಡೇ ಪನ್ನೀರ್ ತಿನ್ನೋಕ್ಕಾಗುತ್ತಾ? ಬೇರೆ ಏನಾದರೂ ಹೇಳಿ ಅಂದರೆ ಸ್ಪ್ರೌಟ್ಸ್, ಹೆಸರು ಕಾಳು ಮೊಳಕೆ ಸಿಗುತ್ತೆ, ಕಡಲೆಕಾಳು ಮೊಳಕೆ, ಸೊ ಮೊಳಕೆ ತಿನ್ಬೋದು ನೀವು. ಆಮೇಲೆ ಸೋಯಾ ಚಂಕ್ ಆಗಿರ್ಬೋದು, ಪಲಾವ್ಗೆ ಹಾಕಿರ್ತೀವಲ್ಲ ಸೋಯಾಬೀನ್ ಅಂತೀವಲ್ಲ ಅದು, ಜೊತೆಗೆ ಟೋಫು ಸಿಗುತ್ತೆ. ನೀವು ಸೇಮ್ ಟೋಫುನು ನಾನೊಂದು ದಿನ ಹೇಳ್ಬಿಡ್ತೀನಿ ಹೇಗೆ ಮಾಡೋದು ಟೋಫು ಅಂತ. ತುಂಬ ಎಕ್ಸಲೆಂಟ್ ಪ್ರೋಟೀನ್ ಅದು ಟೋಫು, ಸೋಯಾ ಟೋಫು. ಮನೇಲೇ ಮಾಡ್ಕೊಬಿಟ್ರಂತೂ ನಮಗೆ ಆ ಗಿಲ್ಟೇ ಇರಲ್ಲ, ಹೆಂಗೆ ಮಾಡಿರ್ತಾರೋ ಏನು ಕತೆನೋ ಅಂತ. ಸೊ ತಟ್ಟೆಯಲ್ಲಿ ಅನ್ನ ಸಾಂಬಾರು ಜೊತೆಗೆ ತರಕಾರಿ ಇಟ್ಕೊಂಡಿರ್ತೀರಿ, ತರಕಾರಿ ಜೊತೆಗೆ ತರಕಾರಿ ಅಷ್ಟೇ ಇಂಪಾರ್ಟೆಂಟ್ ಪ್ರೋಟೀನ್. ಬರೀ ನಾನು ತರಕಾರಿ ತಿಂದೆ ದಪ್ಪ ಸಣ್ಣ ಆಗಲಿಲ್ಲ ಸಣ್ಣ ಆಗಲಿಲ್ಲ ಅಂದ್ಕೋಬೇಡಿ. ನಿಮಗೆ ಸಣ್ಣ ಆಗೋಕ್ಕೂ ಪ್ರೋಟೀನ್ ಬೇಕು, ದಪ್ಪ ಆಗೋಕ್ಕೂ ಪ್ರೋಟೀನ್ ಬೇಕು, ಹೆಲ್ದಿಯಾಗಿರೋಕ್ಕೂ ಪ್ರೋಟೀನ್ ಬೇಕು, ಸ್ಟ್ರಾಂಗರ್ ಆಗಿರೋಕ್ಕೂ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಅಂದರೂ ಕೂಡ ಪ್ರೋಟೀನ್ ಬೇಕು. ಬರೀ ದೊಡ್ಡವ್ರಿಗೆಲ್ಲ, ಚಿಕ್ಕ ಮಕ್ಕಳಿಗೂ ಅಷ್ಟೇ ಪ್ರೋಟೀನ್ ತುಂಬ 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 ಇಂಪಾರ್ಟೆಂಟ್. ಮುಂಚೆ ಎಲ್ಲ ಹಾಲು ಕುಡಿಯೋರಿಗೆ ಯಾವ ಹಾಲು ಇಲ್ಲ, ಅದರಲ್ಲೂ ಬೆಂಗಳೂರಲ್ಲಿ ಬಿಟ್ಟು ಹಾಕ್ಬಿಡಿ, ಪ್ಯಾಕೆಟ್ ಹಾಲು ಕುಡ್ಕೊಂಡೇ ಇರಬೇಕು. ನಿಮಗೆ ಹಳ್ಳಿಯಲ್ಲಿದ್ದರೆ ದಯವಿಟ್ಟು ನೀವು ಈ ತಪ್ಪು ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ನೋಡ್ತಾ ಇದ್ದರೆ ಇವತ್ತಿನಿಂದಲೇ ಈ ಪನ್ನೀರ್ ಮಾಡ್ಕೊಳ್ಳಿ ಮನೇಲಿ, ಹಾಲು ಕುಡಿತಾ ಇರಿ, ಡೈರಿ ಐಟಮ್ಸ್ನ ಆದಷ್ಟು ಕನ್ಸ್ಯೂಮ್ ಮಾಡಿ. ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಯಾವುದನ್ನು ಸಿಕ್ಕರೆ ನಿಮ್ಮ ಹಳ್ಳೀಲಿ ಬಿಡೋಕ್ಕೆ ಹೋಗಬೇಡಿ. ಸೊ ಇದಿಷ್ಟು ಸೊಂಟ ನೋವಿಂದ ಹೇಳಿದೆ. ಆ್ಯಂಡ್ ಇನ್ನೊಂದು, ನಾನು ಎಷ್ಟು ಹೇಳಿದರೂ ನೀವು ನನಗೆ ತುಂಬ ಜನ ಕೇಳ್ತಾ ಇರೋದು, ನನಗೆ ಟ್ವಿನ್ಸ್ ಆಗಿದೆ ಮಗು, ಅಥವಾ 8 ತಿಂಗಳಾಗಿದೆ, 8 ವರ್ಷ ಆಗಿದೆ. ನೋಡಿ, 8 ವರ್ಷ ಅಲ್ಲ, 20 ವರ್ಷ ಆಗಿದ್ರೂ ಪರವಾಗಿಲ್ಲ ಮಗುವಾಗಿ, ಈಗಲೂ ಕಾಲ ಮಿಂಚಿಲ್ಲ. ವರ್ಕೌಟ್ನ ಶುರು ಮಾಡಿ. ವರ್ಕೌಟ್ ಶುರು ಮಾಡೋದು ಬರೀ ಬೆಲ್ಲಿ ಸಣ್ಣ ಆಗುತ್ತೆ, ಫ್ಲ್ಯಾಟ್ ಆಗುತ್ತೆ, ಚೆನ್ನಾಗಿ ಕಾಣಿಸ್ತೀನಿ ಅಂತ ಅಷ್ಟೇ ಅಲ್ಲವೇ ಅಲ್ಲ. ಮಂಡಿ ನೋವು ಹೋಗುತ್ತೆ, ಸೊಂಟ ನೋವು ಹೋಗುತ್ತೆ, ಒಂದು ಎಕ್ಸಾಕ್ಟ್ ಫಿಗರ್ ಮೇಂಟೈನ್ ಮಾಡ್ತೀರಿ. ಇನ್ನೊಂದು ಹೆಲ್ದಿಯಾಗಿರ್ತೀರಿ. ತುಂಬ ಜನ ಹೆಣ್ಮಕ್ಳಿಗೆ PCOD, PCOS ಅಂದರೆ ಈ ಥೈರಾಯ್ಡ್ ಪ್ರಾಬ್ಲಮ್ಗಳಿರುತ್ತೆ. ಅದೆಲ್ಲದಕ್ಕೂ ಸೊಲ್ಯೂಷನ್ ಏನು ಗೊತ್ತಾ? ಡಯೆಟ್ ಮೇಂಟೈನ್ ಮಾಡೋದು ಮತ್ತು ವರ್ಕೌಟ್ ಮಾಡೋದು ವಿತೌಟ್ ಮಿಸ್. ಆಮೇಲೆ ಇನ್ನೊಂದು ನಾಲ್ಕೈದು ಜನ ಕಾಮೆಂಟ್ ಹಾಕಿದರು ನನಗೆ, ಪಾಪ ಅಂದರೆ ನನಗೆ ನಗಾಡ್ತಾ ಇಲ್ಲ ಅವ್ರ ಕಾಮೆಂಟಿಗೆ, ನಾನು ಆಡ್ಕೊಳ್ತಾ ಇಲ್ಲ, ಬಟ್ ಅವ್ರಿಗೆ ಅಷ್ಟು ಗೊತ್ತಾಗ್ತಾ ಇಲ್ಲ. ನೋಡಿ, ಈ ವರ್ಕೌಟ್, ಯೋಗ ಅಥವಾ ಜಿಮ್ಗೆ ಹೋಗೋದು ಅಥವಾ ಮನೇಲೇ ವರ್ಕೌಟ್ ಮಾಡ್ತಿರಲ್ಲ, ಇದು ನೀವೇನೋ ಕಾಯಿಲೆ ಬಿದ್ದಾಗ ಮಾಡೋದಲ್ಲ, ಕಾಯಿಲೆ ಬರ್ದಲೇ ಇರೋದಕ್ಕೆ ಮಾಡ್ಕೊಳ್ಳೋದು. ಯಾರೋ ಕೇಳ್ತಾ ಇದ್ರು ನನಗೊಂದು 2-3 ಜನ, ನಾನು ಒಂದು ವರ್ಷ ಮಾಡಿಬಿಟ್ರೆ ಸಾಕಾ ಅಥವಾ ಮುಂದಕ್ಕೂ ಮಾಡಬೇಕು ಅಂತ. ನೀವು ಊಟ ಹೆಂಗೆ ಮೂರೊತ್ತು ಮಾಡ್ತಿರೋ, ಪ್ರತಿದಿನ ಮಾಡ್ತಿರೋ, ವರ್ಕೌಟ್ ಕೂಡ ನಿಮ್ಮ ಬಾಡಿಲಿ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ಕೂಡ ಪ್ರತಿದಿನ ಅಟ್ಲೀಸ್ಟ್ 40 to 50 minutes ಮಾಡಬೇಕು, ಅಥವಾ ಅರ್ಧ ಗಂಟೆ, ಮಿನಿಮಮ್ ಅರ್ಧ ಗಂಟೆ ಮಾಡಲೇಬೇಕು. ಎಲ್ಲಿ ತನಕ ಅಂದರೆ ನಾವು ಸಾಯೋ ತನಕ. ಆ್ಯಂಡ್ ವಾಕಿಂಗ್ ಮಾಡಲ ಅಂದರೆ ನೋಡಿ, ವಾಕಿಂಗ್ ಈ ಜನ್ರೇಷನಿಗಲ್ಲ, ಹೇಳ್ಬಿಡ್ತೀನಿ. ವಾಕಿಂಗ್ ಯಾರು ಮಾಡಬೇಕು ಅಂದರೆ ವಯಸ್ಸಾಗಿದೆ, ತುಂಬ ತೂಕ ಜಾಸ್ತಿ ಆಗಿದೆ, ನನಗೆ ನಡೆಯೋಕ್ಕೆ ಕಷ್ಟ, ಇನ್ನು ವರ್ಕೌಟ್ ಎಲ್ಲಿ ಮಾಡಲಿ, ಇಂಥವರಿಗೆ ನಾನು ಈ ವಾಕಿಂಗ್ನ ಪ್ರಿಫರ್ ಮಾಡ್ತೀನಿ. ಒಂದು 5000 ಸ್ಟೆಪ್ಸೋ 10,000 ಸ್ಟೆಪ್ಸೋ ಮಾಡಿ. ಚೆನ್ನಾಗೇ ಇದೀನಪ್ಪ ಮಾಡ್ಬೋದು ಅನ್ನೋರು ದಯವಿಟ್ಟು ಒಂದು ಸಿಂಪಲ್ ಎಕ್ಸಸೈಸ್ಗಳಿರುತ್ತೆ, ನಾನು ಹೇಳಿದ್ದೇನೆ ಮಾಡಿ ಅಂತ ಹೇಳ್ತಿಲ್ಲ. ಬೇರೆ ಬೇರೆ ಜಿಮ್ಗೆ ಹೋಗೋರಾದರೆ ಜಿಮ್ನಲ್ಲಿ ವಿಡಿಯೋಗಳನ್ನ ನೋಡ್ತಾಯಿರಿ. ಸಿಂಪಲ್ ಏನು ಒಂದು ಜಂಪಿಂಗ್ ಜಾಕ್ಸ್ ಮಾಡಿ, ಮೌಂಟೇನ್ ಕ್ಲೈಂಬರ್ ಮಾಡಿ, ಸಿಟಪ್ಸ್ ಮಾಡಿ, ಸ್ಕ್ವಾಟ್ಸ್ ಮಾಡಿ, ಇಷ್ಟೇ. ಒಂದು 30 ಮಿನಿಟ್ಸ್ ಎಂಗೇಜ್ ಆಗಿಬಿಡಿ, ಸ್ವಲ್ಪ ಬೆವರು ಬರಲಿ ಮೈಯಿಂದ. ವಾಕಿಂಗ್ ಹೇಳಿದ್ನಲ್ಲ, ಈಗ ಒಂದು 45 ವರ್ಷ 50 ವರ್ಷ ಆಯಿತು ಅನ್ನೋರು ನಿಧಾನಕ್ಕೆ ವಾಕಿಂಗ್, ಆಮೇಲೆ ಬ್ರಿಸ್ಕ್ ವಾಕ್, ಸ್ವಲ್ಪ ಫಾಸ್ಟಾಗಿ ವಾಕ್ ಮಾಡಿ. ಉಳಿದವರೆಲ್ಲರೂ ಕೂಡ ಬರೀ ವಾಕಿಂಗ್ಗೆ ಸ್ಟಿಕ್ ಆನ್ ಆಗಬೇಡಿ. ನಿಮ್ಮ ಬಾಡಿಗೆ ಇನ್ನೂ ಕೂಡ ನೀವು ಎಫೆಕ್ಟಿವ್ ಆಗಿ ವರ್ಕೌಟ್ ಮಾಡ್ಬೋದು, ಮಾಡಿ, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗುತ್ತೆ. ಈಗ ನಾವು ಎಷ್ಟು ವರ್ಕೌಟ್ ಮಾಡಿಕೊಂಡು ಬಾಡಿನ ಫಿಟ್ಟಾಗಿ ಇಟ್ಕೊಳ್ತೀವೋ ನೆಕ್ಸ್ಟಿಗೆ ಅದು ನಮಗೆ ಅಷ್ಟೇ ಹೆಲ್ಪ್ ಆಗುತ್ತೆ ಒಂದು. ಆ್ಯಂಡ್ ಇನ್ನೇನು ಕೇಳಿದರು, ಸಿ ಸೆಕ್ಷನ್ ಆದರೂ ಆಗಿರಲಿ, ವಜೈನಲ್ ಡೆಲಿವರಿ ಆದರೂ ಆಗಿರಲಿ, ಮ್ಯಾಟರ್ ಅದಲ್ವೇ ಅಲ್ಲ. ಎಸ್, ಇನ್ನೊಂದು main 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 thing, ನಿಮ್ಮ ಮಗು ಬಗ್ಗೆ ಕಾಮೆಂಟ್ ಹಾಕಲಿಕ್ಕೆ ಪಕ್ಕದವ್ರಿಗೆ ಬಿಡೋಕ್ಕೆ ಹೋಗ್ಬಿಡಿ. ಎಕ್ಸ್ಪೆಷಲಿ ಸೊಕಾಲ್ಡ್ ರಿಲೇಟಿವ್ಸ್ ಅಂತ ಬರ್ತಾರೆ. ನಾವು ಅವ್ರು ಒಳ್ಳೇದಕ್ಕೆ ಹೇಳ್ತೀವಪ್ಪ, ಅವ್ರು ಕೇಳಿಸ್ಕೊಳ್ಳೋದೇ ಇಲ್ಲ, ಹೆಂಗೆಂಗೋ ಆಡ್ತಾವೆ ಈಗಿನ ಮಕ್ಕಳು ಅಂತಾರೆ. ಹೆಂಗೆಂಗೋ ಆಡೋದು ಅಂದರೆ ಏನು ಹೇಳಿ, ಬರ್ತಾರೆ ಏನಾದರೂ ಹೇಳ್ತಾರೆ, ನಾವು ಅದನ್ನು ಮಾಡಲ್ಲ ಮಗುಗೆ, ನಿಂದೇನು ಸೀಮೆಗಿಲ್ದಿದ್ದ ಮಗುನ ಅಂತ ಒಬ್ಬರು ಕಾಮೆಂಟ್ ಹಾಕ್ತಾರೆ. ನನಗೆ ಯಾರೂ ಹಾಕೋಕ್ಕೆ ಬಂದಿಲ್ಲ, ಅಷ್ಟೊಂದು ನಾನು ಫ್ರೀ ಬಿಟ್ಕೊಂಡಿಲ್ಲ ಮಾತಾಡೋಕ್ಕೆ ಯಾರಿಗೂ. ಬಟ್ ಕೆಲವೊಬ್ರಿಗೆ ಹಂಗೆ ಮಾಡ್ತಿರ್ತಾರೆ. ನೀವು ಅಲ್ಲಲ್ಲೇ ಕಾಮೆಂಟ್ ಕೊಟ್ಟು ಬಾಯಿ ಮುಚ್ಚಿಸಿ. ಸೀಮೆಗಿಲ್ದಿದ್ದ ಮಗುನ ಅಂದರೆ ಡೆಫಿನೆಟ್ಲಿ ಎಸ್, ನಮ್ಮ ಮಕ್ಕಳು ನಮಗೆ ಪ್ರೀಷಿಯಸ್ ಅಲ್ವಾ, ಸೀಮೆಗಿಲ್ದಿದ್ದೇ ಮಕ್ಕಳು ನಮಗೆ.
ಯಾಕಂದರೆ ಆ ಸರೌಂಡಿಂಗ್ ಇದೆಯಲ್ಲ, ನಮ್ಮ ಮಗು ನಾವೇ ಕಾಪಾಡ್ಕೋಬೇಕು. ಯಾರೋ ಬಂದು ಬಾಯಿಗೆ ಬಂದಿದ್ದು ಕಾಮೆಂಟ್ ಹಾಕಿ ಹೋಗ್ತಾರೆ ಅಂದರೆ ದಯವಿಟ್ಟು ಬಿಡೋಕೆ ಹೋಗ್ಬೇಡಿ, ಬಿಟ್ಕೋಬೇಡಿ. ಅಷ್ಟೊಂದು ಏನು ತೀರಾ ಹಳ್ಳಿ ಲ್ಯಾಂಗ್ವೇಜಲ್ಲಿ ಹೇಳಬೇಕು ಅಂದರೆ ಅಷ್ಟೊಂದು ಸದರ ಬಿಡಬೇಡಿ ಅವರಿಗೆ. ನಿಮ್ಮ ಮಕ್ಕಳು ನಿಮಗೆ ಪ್ರೀಶಿಯಸ್ಸೇ ಒಂದು. ಆ್ಯಂಡ್ ಅವ್ರೇನಾದರೂ ಹೇಳ್ತಾ ಇದ್ದಾರೆ ಅಂದರೆ ಒಳ್ಳೇದಿದ್ದರೆ ತಗೊಳ್ಳಿ, ಇಲ್ವಾ ನೇರವಾಗಿ ಇಗ್ನೋರ್ ಮಾಡಿ ಅಷ್ಟೇ. ನಾನು ಹೇಳಿದ್ನಲ್ಲ, ಬಂದು ಏನೇನೋ ಕಾಯಿಲೆ ಆಯ್ತು, ಕೆಮ್ಮು ಗಿಮ್ಮು ಜ್ವರ ಎಲ್ಲ ಮಗುಗೆ ಹಚ್ಚೋದು, ನೆಕ್ಸ್ಟ್ ಕಾಮೆಂಟ್ ನಮಗೆ ಹಾಕೋರು. ಅವರಮ್ಮ ಎಲ್ಲೆಲ್ಲೋ ತಿರ್ಗಕ್ಕೆ ಹೋಗಿದ್ಲೇನೋ, ನೆನೆಸ್ಕೊಂಡ್ಲೆ ಮೈ ನೆನೆಸ್ಕೊಂಡಿದ್ಲೇನೋ, ಶೀತ ಆಗಿತ್ತೇನೋ, ಮಗುಗೆ ಹಾಲಿಂದ ಬಂದಿದೆ ಅಂತ. ಈ ನಾನ್ಸೆನ್ಸ್ ಕಾಮೆಂಟ್ಗಳಿಗೆ ಫುಲ್ ಸ್ಟಾಪ್ ಫಸ್ಟ್ ಹಾಕಿ. ಮೆಂಟಲಿ ಪೀಸ್ ಆಗಿರ್ತೀರಿ, ವರ್ಕೌಟ್ ಮಾಡಿ. ಇದನ್ನು ಯಾರಿಗೆ ಹೇಳ್ತಾ ಇದ್ದೇನೆ ಅಂದರೆ, ಎಸ್ಪೆಷಲಿ ಈಗ ಒಂದು 5 ತಿಂಗಳಾಗಿದೆ ಮಗುಗೆ, 6 ತಿಂಗಳಾಗಿದೆ, 7 ತಿಂಗಳಾಗಿದೆ, ಒಂದು ವರ್ಷದೊಳಗೆ ಯಾರೆಲ್ಲ ಸಫರ್ ಪಡ್ತಿರ್ತೀರಲ್ಲ ಈ ರಿಲೇಷನ್ಸಿಂದ, ನೀವುಗಳು ಬಿ ಕೇರ್ಫುಲ್, ವರ್ಕೌಟ್ ಮಾಡಿ, ಒಳ್ಳೆ ಡಯಟ್ನ ಮೇಂಟೈನ್ ಮಾಡಿ. ಎಸ್ಪೆಷಲಿ ಮಗುಗೆ ಹಾಲು ಕುಡಿಸ್ಬೇಕಾದ್ರೆ ಕ್ಯಾಲೋರೀಸ್ ಎಲ್ಲ ಕೌಂಟ್ ಮಾಡೋಕ್ಕೆ ಹೋಗಬೇಡಿ. 3 ಹೊತ್ತು ಊಟ ಮಾಡೋದನ್ನು ಸ್ಪ್ಲಿಟ್ ಮಾಡಿ 5 ಹೊತ್ತು ಊಟ ಮಾಡಿ. ಯಾಕಂದರೆ ನೀವು ಕಡಿಮೆ ತಿಂದರೆ ಮಗುಗೆ ಹಾಲು ಸಫಿಷಿಯೆಂಟಾಗಿ ಹೋಗಲ್ಲ. ಟೈಮ್ ಇದೆ ಇನ್ನು, ತೀರಾ ಕ್ಯಾಲೋರೀಸ್ ಎಲ್ಲ ಕಡಿಮೆ ಮಾಡ್ಕೊಂಡು ತಿನ್ನೋಕೆ ಇನ್ನೂ ಟೈಮ್ ಇದೆ. 3 ಹೊತ್ತು ಇಷ್ಟಿಷ್ಟು ಊಟ ಮಾಡೋದನ್ನು ಚುಚ್ಚೂರನ್ನ ಸ್ಪ್ಲಿಟ್ ಮಾಡ್ಕೊಳ್ಳಿ. ಹೊಟ್ಟೆ ತುಂಬ ಮಗುಗೆ ಹಾಲು ಕೊಡಿ. ಹಾಲು ಕೊಡೋದ್ರಲ್ಲೂ ಕ್ಯಾಲೋರೀಸ್ ಬರ್ನ್ ಆಗುತ್ತೆ, ಸ್ವಲ್ಪ ಕಟ್ಟಾಗುತ್ತೆ. ಆ್ಯಂಡ್ ವರ್ಕೌಟ್ ಮಾಡಿ, ಮೆಡಿಟೇಷನ್ ಮಾಡಿ. ಈ ರಿಲೇಷನ್ಸ್ಗಳಿಗೆ ಗೋಲಿ ಹೊಡಿರಿ, ತಲೆನೇ ಕೆಡಿಸ್ಕೊಳ್ಳೋಡಿ. ಅವ್ರು ಹೆಂಗಿರ್ಬೇಕಂದ್ರೆ, ಇನ್ನೊಂದ್ಸಲ ನಿಮಗೇನಾದರೂ ಕಾಮೆಂಟ್ ಮಾಡೋಕ್ಕೆ ಬಂದರೆ ಹಂಗಲ್ಲ ಹಿಂಗೆ ಅಂತ ಹೇಳಕ್ಕೆ ಬಂದರೆ ಯೋಚನೆ ಮಾಡಬೇಕು, ಇವಳು ಎಲ್ಲಿ ಏನು ಅಂದ್ಬಿಡ್ತಾಳಪ್ಪ ಅಂತ. ಆ ಥರ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅವ್ರ ಹತ್ರ ಅಷ್ಟೇ. ಪ್ರೋಟೀನ್ ಇವತ್ತಿನ ಕಾನ್ಸೆಪ್ಟ್ ಪ್ರೋಟೀನ್ ಇತ್ತಲ್ವ. ನಾನ್ ವೆಜಿಟೇರಿಯನ್ಸ್ ನಿಮ್ಮ ಸೋರ್ಸ್ ನೀವು ತೊಗೊಳ್ಳಿ. ನಾನು ಹೇಳಿದ್ನಲ್ಲ, ಫಿಶು, ಎಗ್ಗು, ಚಿಕನ್ ಎಲ್ಲ ಇರುತ್ತೆ. ವೆಜಿಟೇರಿಯನ್ಸ್ ನಾನು ಆಲ್ರೆಡಿ ತುಂಬ ಹೇಳಿದ್ದೀನಿ ನಿಮಗೆ, ಪನ್ನೀರು, ಸೋಯಾ, ಟೋಫು, ಸ್ಪ್ರೌಟ್ಸು ಮತ್ತು ಬೇಳೆಕಾಳಲ್ಲಿ ಪ್ರೋಟೀನ್ ಇರುತ್ತೆ. ಸೊ ಅದನ್ನೆಲ್ಲ ತಿಂದ್ಕೊಂಡು ಆರೋಗ್ಯವಾಗಿ ಹೆಲ್ದಿಯಾಗಿರೋಣ, ತಲೆ ಕೆಡಿಸ್ಕೊಳ್ಬೇಡಿ. ಇನ್ನೂ ಲೇಟ್ ಆಗಿಲ್ಲ, ವರ್ಕೌಟ್ ಈ ವಿಡಿಯೋ ನೋಡ್ತಿದ್ದಂಗೆ ಈಗಲೂ ಶುರು ಮಾಡಿ. ಇದರಲ್ಲೂ ಏನಾದರೂ ಡೌಟ್ ಇತ್ತು ಅಂದರೆ ಡೆಫಿನೆಟ್ಲಿ ಕಾಮೆಂಟ್ ಹಾಕಿ, ನಾನು ಆನ್ಸರ್ ಮಾಡ್ತೀನಿ. ಆ್ಯಂಡ್ ಬೇರೆ ಯಾವುದಾದ್ರೂ ರೀತಿ ವರ್ಕೌಟ್ಸ್ ಬೇಕು ಅಂದರೆ ಅದಕ್ಕೂ ಕಾಮೆಂಟ್ ಹಾಕಿ, ನಾನು ಹೇಳ್ತೀನಿ. ಬರೀ ಹೊಟ್ಟೆ ಕರಗಿಸೋಕ್ಕೆ ಅಂದರೆ ಸ್ಪ್ಲಿಟ್ ಆಗಿರೋ ಮಸಲ್ಸ್ನ ಜಾಯಿನ್ ಮಾಡೋದು ಹೇಗೆ, ಮಗು ಆಗಿದೆ ಈಗ, ಅದಕ್ಕೆ ಎಕ್ಸಸೈಸ್ ಹೇಳಿ ಅಂತ ಹೇಳಿದ್ರಿ, ಆಲ್ರೆಡಿ ಹಾಕಿದ್ದೀನಿ, ಪ್ಲೀಸ್ ಅದನ್ನು ಹೋಗಿ ಚೆಕ್ ಮಾಡಿ. ಅಷ್ಟೇ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Until then have a great day. Bye ಹೇಳೋಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಥವಾ ಇದರಲ್ಲಿ ಇನ್ಫಾರ್ಮೇಷನ್ ಇದೆ ಅಂತ ಅನಿಸಿದ್ರೆ ಬೇರೆ ಯಾರಿಗಾದರೂ ಯೂಸ್ ಆಗುತ್ತೆ ಅಂದರೆ ಅವ್ರಿಗೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.